ಅನಿತಾ ಮುದ್ದಾದ ಗಂಡು ಮಗುವಿನ ತಾಯಿಯಾದ ಸಂತೋಷದಲ್ಲಿದ್ದಾಳೆ. ಅನಿ, ಮಗು ತುಂಬ ಮುದ್ದಾಗಿದೆ, ಏನ್ ಹೆಸರಿಡ್ತೀಯಮ್ಮ? ಅತ್ತೆ, ನಾನು ಹುಡುಕ್ತಾ ಇದ್ದೀನಿ, ನನಗೆ ಆ ಅಕ್ಷರದಿಂದ ಶುರುವಾಗುವ ಹೆಸರು ಇಡಬೇಕು ಅಂತ ಆಸೆ. ನಿಮ್ಮ ಮಗ ಜೀವನ್ ಕೂಡ ಹಾಗೆ ಹೇಳ್ತಾರೆ. ಅದಕ್ಕೆ ಇಬ್ಬರು ಲಿಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಫೈನಲ್ ಯಾವುದೂ ಆಗಿಲ್ಲ ಅತ್ತೆ. ಆ ಇಂದ ಒಳ್ಳೊಳ್ಳೆ ಹೆಸರಿದೆಯಲ್ಲ, ಬೇಕಾದಷ್ಟು ಹೇಳ್ತೀನಿ ನಾನೇ ಬೇಕಿದ್ರೆ. ಆದರೆ ಒಳ್ಳೆ ಅರ್ಥ ಇರಬೇಕು, ಜಾಸ್ತಿ ಉದ್ದ ಕರೆಯೋಕೆ ಕಷ್ಟ ಆಗೋ ಹೆಸರು ಬೇಡ ಅಷ್ಟೆ. ಹೌದು ಮಾವ, ನೀವು ಕೆಲವು ಹೆಸರು ಹೇಳ್ತಾ ಹೋಗಿ ಲಿಸ್ಟ್ಗೆ ಸೇರಿಸ್ಕೊಳ್ತೀನಿ. ಆಮೇಲೆ ಎಲ್ಲ ಸೇರಿ ಒಂದು ಹೆಸರನ್ನ ಸೆಲೆಕ್ಟ್ ಮಾಡೋಣ ಅಲ್ವಾ? ಹಾಂ, ಅನಂತ್, ಆಹ್ಲಾದ್, ಅನಿರುದ್ಧ, ಅಮೋಘ, ಅಚಿಂತ್ಯ, ಅಪ್ರಮೇಯ. ಓಹೋ, ಸಾಕಷ್ಟು ವೆರೈಟಿ ಸಿಕ್ಕಿದೆ. ಮಾವ, ನನಗೆ ಅಪ್ರಮೇಯ ಅನ್ನೋ ಹೆಸರು ಸ್ವಲ್ಪ ವಿಶೇಷವಾಗಿದೆ ಅನ್ನಿಸ್ತು. ಹಾಗಂದ್ರೇನು, ಅದರ ಅರ್ಥ ತಿಳಿಸ್ತೀರಾ? ಅಪ್ರಮೇಯ, ಹೌದು, ಒಳ್ಳೆ ಹೆಸರು. ವಿಷ್ಣು ಸಹಸ್ರನಾಮದಲ್ಲಿ ಒಂದು ಅದು. ಅಂದರೆ ಅರ್ಥ ಊಹೆಗೆ ನಿಲುಕದ್ದು, ಲೆಕ್ಕಕ್ಕೆ ಸಿಗಲಾರದು ಅಂತ. ಸಿಂಪಲ್ ಆಗಿ ಬೌಂಡ್ರಿ ಲೆಸ್ ಅಂದ್ಕೊ. ಒಳ್ಳೆ ತೂಕ ಇದೆ ಹೆಸರಿಗೆ, ನಂಗೂ ಇದೇ ಇಷ್ಟ ಆಯಿತು ಅನ್ನು, ಅಪ್ರಮೇಯ. ಅನಿತಾ, ಇಲ್ಲಿ ನೋಡಮ್ಮ, ಡಿ ವಿ ಗುಂಡಪ್ಪನವರ ಈ ಕಗ್ಗದಲ್ಲಿ ಅಪ್ರಮೇಯ ಆ ಪದದ ಉಲ್ಲೇಖ ಇದೆ. ಒಮ್ಮೆ ಓದಿ ನೋಡು ನೀನೆ. ಕಗ್ಗ: ಕಾಯ ನಿರ್ಣೇಯವದರೊಳು ಮನವ ನಿರ್ಣೇಯ, ಸ್ನಾಯು ಸಂಖ್ಯೇಯ ಜೀವಳಮ ಸಂಖ್ಯೇಯ, ಮೇಯಾಪ್ರಮೇಯ ಮಿಶ್ರಣವಿಂತು ನರಜಂತು ನೇಯವದು ವಿಶ್ವಕಂ ಮಂಕುತಿಮ್ಮ. ಪದಗಳ ಅರ್ಥ: ನಿರ್ಣೇಯವದರೊಳು, ನಿರ್ಣೇಯವು ಅದರೊಳು, ಮನವ ನಿರ್ಣೇಯ, ಮನವು ಅನಿನಿರ್ಣೇಯ, ಜೀವಳಮ ಸಂಖ್ಯೇಯ, ಜೀವಳಂ ಅಸಂಖ್ಯೇಯ, ಮೇಯಾಪ್ರಮೇಯ ಮಿಶ್ರಣವಿಂತು, ಮೇಯ ಅಪ್ರಮೇಯ ಮಿಶ್ರಣವು ಇಂತು. ಸ್ನಾಯು ಅಂದರೆ ಮಾಂಸಖಂಡಗಳು, ಮೇಯ ಅಂದರೆ ಅರಿವಿಗೆ ಬರುವುದು, ಅಪ್ರಮೇಯ ಅರಿವಿಗೆ ನಿಲುಕದ್ದು, ನರಜಂತು ಮನುಷ್ಯ ಪ್ರಾಣಿ, ನೇಯವದು ಅಂದರೆ ಅನ್ವಯವು. ವಾಚ್ಯಾರ್ಥ, ನಮ್ಮ ಶರೀರದ ರಚನೆಯನ್ನು ಇದು ಹೀಗೇ ಇದೆ ಎಂದು ನಿರ್ಣಯಿಸಬಹುದು. ಆದರೆ ಮನದ ರಚನೆ ಮತ್ತು ಮನದ ಇಂಗಿತವನ್ನು ನಿರ್ಣಯಿಸುವುದು ಸಾಧ್ಯವೇ ಇಲ್ಲ. ಶರೀರದಲ್ಲಿ ಎಷ್ಟು ಮಾಂಸಖಂಡಗಳಿವೆ ಎಂದು ಲೆಕ್ಕ ಹಾಕಿಬಿಡಬಹುದು, ಆದರೆ ಜೀವನವನ್ನು ಅಳೆಯುವುದು ಮತ್ತು ಲೆಕ್ಕ ಹಾಕುವುದು ಸಾಧ್ಯವಿಲ್ಲ. ಹೀಗೆ ಮನುಷ್ಯ ಪ್ರಾಣಿ ಮೇಯ ಅಂದರೆ ನಿಖರವಾಗಿ ನೋಡಿ ಹೇಳಬಹುದಾದ ಮತ್ತು ಅಪ್ರಮೇಯ ಎಂದರೆ ಹೇಳಲು, ಊಹಿಸಲು, ಅಳೆಯಲು ಅಸಾಧ್ಯವಾದವುಗಳಿಂದ ಕೂಡಿದ್ದಾನೆ ಎಂದು ಹೇಳುತ್ತಾ, ಈ ರೀತಿಯ ವರ್ಣನೆ ಇಡೀ ಜಗತ್ತಿಗೂ ಅನ್ವಯಿಸುತ್ತದೆ ಎಂದು ಹೇಳುತ್ತಾರೆ ಮಾನ್ಯ ಗುಂಡಪ್ಪನವರು ಈ ಕಗ್ಗದಲ್ಲಿ.